Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ನಾನೀಗ ಏನು ತೋರಿಸ್ತಾ ಇದ್ದೀನಿ ಅಂದರೆ 916 ಒಡವೆ ಚಿನ್ನವನ್ನು ತೋರಿಸ್ತಾ ಇದ್ದೀನಿ. ಬಟ್ ಇದು ಏನಾಗಿದೆ ಅಂದರೆ ನನಗೆ ಇದು ತುಂಬ ಹಳೆ ಒಡವೆ ಆಗಿರೋದ್ರಿಂದ ಅಲ್ಲಲ್ಲಿ ಕಟ್ಟಾಗ್ಬಿಟ್ಟಿದೆ. ಹಾಕ್ಕೊಂಡು ಇದನ್ನೆಲ್ಲ ಫಾರ್ ಎಕ್ಸಾಂಪಲ್ ಮರ್ತಾಗ ಏನಾಗುತ್ತೆ ಅಂದರೆ ಆ ಕಡೆ ಇರ್ತಕ್ಕಂಥ ನೀವು ನೋಡ್ತಾ ಇರ್ಬೋದು, ಆ ಕಡೆ ಎಲ್ಲ ಒಂಥರ ಬೊಟ್ಟು ಬೊಟ್ಟು ಟೈಪಲ್ಲಿ ಇರ್ತಕ್ಕಂಥದ್ದೆಲ್ಲ ಕಿತ್ಕೊಂಡು ಬಂದ್ಬಿಟ್ಟಿದೆ. ಸರಿ, ಇದು ಚೈನ್ ಹಾಕೋಣ ಅಂದರೆ ಹಾಕೋಕ್ಕೂ ಮನಸ್ಸು ಬರ್ತಾ ಇಲ್ಲ. ಲಾಂಗ್ ಚೈನು, ಲಾಂಗ್ ನೆಕ್ಲೆಸ್ಸು, ಅಥವಾ ನಾನು ಇಟ್ಕೊಳ್ಳೋಣ ಅಂದ್ರೂ ಅದಕ್ಕೂ ನನಗೆ ಮನಸ್ಸು ಬರ್ತಾ ಇಲ್ಲ. ನೀವು ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಇದನ್ನು ಹಾಕ್ಕೊಂಡು ಎರಡೆಳೆ ಮಾಂಗಲ್ಯ ಚೈನ್ ಮಾಡ್ಕೊಳ್ಳೋದಾ ಅಥವಾ ಇದನ್ನೇ ರಿಪೇರಿ ಮಾಡ್ಕೊಳ್ಳೋದಾ ಅಂತ ನೀವು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಈಗೆಲ್ಲ ಒಡವೆಗಳೆಲ್ಲ ತುಂಬ ತುಂಬಾ ರೇಟ್ ಆಗ್ತಾಯಿದೆ. ಬರುವಂಥ ದಿನಗಳಲ್ಲಿ ಖಂಡಿತ 1 ಗ್ರಾಮ್ 12,000 ಆಗೇ ಆಗುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ಒಬ್ಬರು ನನಗೆ ಕಮೆಂಟ್ಸ್ ಕಳಿಸಿದ್ರು, ನೀವು ಹೆಂಗೆ 10,000 ಅಂತ ಹೇಳ್ತೀರಾ, ನಿಮ್ಗೆ ಹೆಂಗೆ ಗೊತ್ತು, ನಿಮ್ಗೆ ಯಾವ ಥರ, ನಿಮ್ಗೆ ಯಾರು ಹೇಳ್ತಾರೆ ಅಂತಲ್ಲ. ನಾವು ಇಲ್ಲಿ ಒಡವೆ ಅಂಗಡಿ ಪಕ್ಕದಲ್ಲೇ ನಮ್ಮ ಮನೆ ಇರೋದು. ನಾನು ಆಗಾಗ ವಿಚಾರಿಸ್ತಾ ಇರ್ತೀನಿ, ಗೋಲ್ಡ್ ರೇಟ್ ಎಷ್ಟಿರುತ್ತೆ, ಶೇರ್ ಮಾರ್ಕೆಟಲ್ಲಿ ಎಷ್ಟೊಂದು ಟರ್ನ್ ಓವರ್ ಆಗ್ತಾ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ತಿಳ್ಕೊಳ್ತಾ ಇರ್ತೀನಿ. ಒಡವೆ ಅಂಗಡಿಗೂ ನಮ್ಮ ಮನೆಗೂ ಸ್ವಲ್ಪ ಹತ್ರನೇ ಡಿಸ್ಟೆನ್ಸ್, ನಡ್ಕೊಂಡೇ ಹೋಗಿ ಕೇಳ್ಕೊಂಬರುವಂತಹ ದೂರದಲ್ಲೇ ಇರೋದು. ಆದ್ದರಿಂದ ನಾನು ನಿಮಗೆ ಧೈರ್ಯವಾಗಿ ವಿಡಿಯೋದಲ್ಲಿ ಹಾಕ್ತೀನಿ ಅಷ್ಟೇ. ಫ್ರೆಂಡ್ಸ್, ಇಲ್ಲಿ ನೋಡಿ, ಎಲ್ಲ ಕಿತ್ತೋಗ್ತಾನೆ ಇದೆ, ಎಲ್ಲ ಒಂದೊಂದು ಕಟ್ಟಾಗಿ ಕಟ್ಟಾಗಿ ಬರ್ತಾ ಇದೆ. ಬಟ್ ಇದು ನಾವು ಏನೇ ಮಿಷಿನ್ ಕಟ್ಟಿರೋದ್ರಿಂದ ನಾನು ಏನೇ ರಿಪೇರಿ ಮಾಡಿದ್ರೂ ಇದು ಏನಾದರೂ 916 ಆಗಿರೋದ್ರಿಂದ, ಬಟ್ ಇದು ಜಾಸ್ತಿ ಡಿಸೈನ್ ಅಂಶ ಜಾಸ್ತಿ ಕೊಟ್ಬಿಟ್ಟಿದ್ದಾರೆ ಇದರಲ್ಲಿ. ಕಟ್ ಹಾಕ್ಕೊಂಡು ಬರ್ತಾ ಇದೆ. ಸರಿ, ಮಾಂಗಲ್ಯ ಚೈನ್ ಮಾಡಿಸ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ನೋಡಿ, ನೀವು ನೋಡ್ಬೋದು, ಇದು ಆಲ್ರೆಡಿ ಕಟ್ಟಾಗ್ಬಿಟ್ಟಿದೆ. ಬಟ್ ಈಗಿನ ರೇಟ್ಗೆ ಹಾಕೋಕ್ಕೂ ಮನಸ್ಸಿಲ್ಲ. ಹಾಕಿದ್ರೆ ಏನೂ ಮೋಸ ಇಲ್ಲ, ನಾನು ತೊಗೊಂಡಿರೋದಕ್ಕಿಂತ ಹೆಚ್ಚಾಗಿ ನನಗೆ ಅಮೌಂಟ್ ಸಿಗುತ್ತೆ. ಬಟ್ ಆದರೂ ನನಗೆ ಮನಸ್ಸು ಬರ್ತಾ ಇಲ್ಲ, ಏನು ಮಾಡೋದು ಅಂತ. ನೋಡಿ ಫ್ರೆಂಡ್ಸ್, ಇದು ಏನು ಮಾಡೋದು ಅಂತಲೇ ನನ್ನ ತಲೆ ಕೆಡಿಸ್ಕೊಂಡು ನಾನು ನಿಮಗೆ ವೀಡಿಯೋ ಹಾಕಿದ್ದೀನಿ. ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಇದನ್ನು ಹಾಕೋದಾ ಅಥವಾ ನನ್ನ ತಾಲಿ ಚೈನ್ ಹಾಕ್ಬಿಟ್ಟು ಎರಡನೇ ಮಾಂಗಲ್ಯ ಚೈನ್ ಮಾಡ್ಕೊಳ್ಳೋದಾ, ಇದು ಹಾಗೆ ಇಟ್ಬಿಡೋದಾ ಅಂತ ನೀವು ನನಗೆ ಹೇಳಿ. ಇದು ಅಷ್ಟೇ, ಈ ವಾಲೆನೂ ತುಂಬ ಇಷ್ಟಪಟ್ಟು ತಗೊಂಡೆ. ನನ್ನ ಹತ್ರ ಒಂದು ಗ್ರೀನ್ ಕಲರ್ ಡ್ರೆಸ್ ಇತ್ತು, ಅದು ನಮ್ಮಮ್ಮ ಬಂದು ನನ್ನ ಬರ್ತಡೇಗೆ ಈಸ್ಕೊಟ್ಟಿದ್ರು. ಆ ಡ್ರೆಸ್ಸಿಗೆ ಮ್ಯಾಚಿಂಗಾಗಿ ಇರಲೇಬೇಕು ಅಂತೇಳಿ ಇದನ್ನು ನಾನು ಹೋಗಿ ಲಲಿತಾ ಜ್ಯುವೆಲರಿಯಲ್ಲಿ ತಗೊಂಡಿರ್ತಕ್ಕಂಥದ್ದು. ತುಂಬ ದಿವಸ ಚೆನ್ನಾಗೇ ಇದೆ, ಬಟ್ ಇದು ಏನೂ ಆಗಿಲ್ಲ, ಹಾಗೆ ಇಟ್ಬಿಟ್ಟಿದ್ದೀನಿ. ಇವೆಲ್ಲ ಹಳೆ ಒಡವೆಗಳು, ಈಗೆಲ್ಲ ತಗೋಬೇಕು ಅಂದರೆ ತುಂಬಾ ರೇಟ್ ಆಗುತ್ತೆ. 1 ಗ್ರಾಮ್ 10,000 ಅಂದರೆ ಆಗ ಲೆಕ್ಕ ಹಾಕ್ಕೊಳ್ಳಿ ಎಷ್ಟಾಗುತ್ತೆ ಅಂತ. ಫ್ರೆಂಡ್ಸ್, ಇದು ನಾನು ತಗೊಳ್ಬೇಕಾದ್ರೆ 1 ಗ್ರಾಮ್ ಬಂದು 4,500 ಇತ್ತು ಈ ಲಾಂಗ್ ಚೈನು. 24 ಗ್ರಾಮ್ ಕರೆಕ್ಟ್, 24 ಗ್ರಾಮ್ ಇದೆ, 3,000ಇದೆ.
ಆಗ ಬಂದು 1,08,000 ಕೊಟ್ಟೆ. 1 ಗ್ರಾಮ್ಗೆ 4,500 ಇತ್ತು. ವೇಸ್ಟೇಜು ಕೂಲಿ ಎಲ್ಲ ಸೇರಿ 1 ಗ್ರಾಮ್ಗೆ 4,500 ಇತ್ತು. 4,500 ಇಂಟು 24 ಅಂದರೆ 1,08,000 ಆಯಿತು. ಈಗ ಇದ್ರ ಬೆಲೆ 2,40,000. ಈ ಲಾಂಗ್ ಚೈನ್ ಬೆಲೆ ಮಾತ್ರನೇ 2,40,000. ಅಲ್ಲಿಗೆ ನನಗೆ ಎಷ್ಟು 2,40,000 ರೂಪಾಯಿ ಮೈನಸ್ 1,08,000 ಲೆಸ್ ಮಾಡಿದ್ರೆ 1,32,000 ಆಗುತ್ತೆ. 1,32,000 ನನಗೆ ಬಂದು ಒಂದು ಲಾಂಗ್ ಚೈನ್ ಮೇಲೆ ನನಗೆ ಲಾಭ ಸಿಕ್ತು. ಅದಕ್ಕೆ ಹೇಳೋದು ಫ್ರೆಂಡ್ಸ್, ನಾನು ಪ್ರತಿ ವಿಡಿಯೋದಲ್ಲಿ ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡಿ. ಮನಿ ಸೇವಿಂಗ್ ಮಾಡಿ ಮನಿನ ಮನೇಲೇ ಇಟ್ಕೋಬಾರ್ದು, ದುಡ್ಡನ್ನು ಹಾಗೇ ಇಟ್ಕೋಬಾರ್ದು. ಅದ್ರ ಬದಲು ನೀವು ಗೋಲ್ಡ್ ಪರ್ಚೇಸ್ ಮಾಡಿಬಿಡ್ಬೇಕು. ಆಗ ನಮಗೆ ವರ್ಷ ವರ್ಷಗಳು ಅಂದರೆ ತಿಂಗಳು ತಿಂಗಳಿಗೂ ಲಾಭ ಸಿಗ್ತಾ ಇರುತ್ತೆ. ನಮ್ಗೆ ಗೊತ್ತಿರೋದಿಲ್ಲ ಫ್ರೆಂಡ್ಸ್, ಅಷ್ಟು ಬೆಲೆ ಹಾಕ್ಕೊಂಡು ಹೋಗ್ತಾ ಇರುತ್ತೆ. ಈಗ ನೋಡಿ, ನಾನು ತೊಗೊಂಡಿರೋದು 1,08,000 ರೂಪಾಯಿ ಆಗ ತಗೊಂಡಿದ್ದಿದ್ದು ಲಾಂಗ್ ನೆಕ್ಲೇಸು. ಈಗ ಇದ್ರ ಬೆಲೆ ಬಂದು 2,40,000 ರೂಪಾಯಿ ಈಗ. ಅದಕ್ಕೆ ನನಗೆ ಹಾಕಕ್ಕೆ ಮನಸ್ಸು ಬರ್ತಾಯಿಲ್ಲ. ಇದನ್ನೇ ರಿಪೇರಿ ಮಾಡಿ ನೀಟಾಗಿ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಈ ಲಾಂಗ್ ಚೈನ್ ಮೇಲೆ ಇನ್ನೊಂದು ಸರಿ ಹೇಳ್ತೀನಿ ನೋಡ್ಕೊಳ್ಳಿ. ಈ ಲಾಂಗ್ ಚೈನ್ನಲ್ಲಿ ಮಾತ್ರ ನನಗೆ ಲಾಂಗ್ ನೆಕ್ಲೆಸಲ್ಲಿ ಮಾತ್ರ 1,32,000 ರೂಪಾಯಿ ಬಂದು ಬೆನಿಫಿಟ್ ಸಿಕ್ತು. 1,08,000 ರೂಪಾಯಿ ನಾವು ತಗೊಂಡಿದ್ದು, ಅದ್ರ ಮೇಲೆ ನಮ್ಗೆ ಇನ್ನೂ ಎಕ್ಸ್ಟ್ರಾನೇ 1,32,000 ರೂಪಾಯಿ ಆ್ಯಡ್ ಆಗಿದೆ. ಆಗ ಇದ್ರ ವ್ಯಾಲ್ಯೂ ಈಗ 2,40,000, ಅಂದರೆ 24 ಗ್ರಾಮ್ ಇದೆ, 3 ಸವರನ್ ಇದೆ. ಆಗ ನೀವು ಯೋಚನೆ ಮಾಡಿ, ಮನಿ ಸೇವಿಂಗ್ ಮಾಡಿ ಚಿನ್ನವನ್ನು ಖರೀದಿ ಮಾಡಿ ಸೇರಿಸೋದು ಒಳ್ಳೇದಾ ಕೆಟ್ಟದಾ, ಇದರಲ್ಲೇ ನೀವು ಗೆಸ್ ಮಾಡ್ಕೊಳ್ಳಿ. ತುಂಬಾ ಬೆನಿಫಿಟ್ ಇದೆ ಫ್ರೆಂಡ್ಸ್. ಎಲ್ಲರೂ ಹುಷಾರಾಗಿ ಚಿಕ್ಕಣ ಮಾಡಿಕೊಂಡು ದುಡ್ಡನ್ನು ಅನವಶ್ಯಕವಾಗಿ ಖರ್ಚು ಮಾಡದೆ ಮನಿ ಸೇವಿಂಗ್ ಮಾಡಿ, ಗೋಲ್ಡ್ ಪರ್ಚೇಸ್ ಮಾಡಿ, ನಿಮ್ಮದಲ್ಲ ಅಂತ ಹುಷಾರಾಗಿ ಲಾಕರ್ಗಳಲ್ಲಿ ಎತ್ತಿಕ್ಬಿಡಿ. ಫ್ಯೂಚರ್ಗಳಲ್ಲಿ ಬರುವಂಥ ದಿನಗಳಲ್ಲಿ ನಿಮಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಒಂದು ಸೈಟ್ ತಗೊಳ್ಳೋದಕ್ಕೋ ಅಥವಾ ಮನೆ ತಗೊಳ್ಳೋದಕ್ಕೋ ಅಥವಾ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋ ಅಥವಾ ನಿಮ್ಮ ಆರೋಗ್ಯದ ಸಮಸ್ಯೆಗೋ ಏನಕ್ಕೋ ಒಂದಕ್ಕೆ ನಾವು ಬೇರೆಯವ್ರ ಹತ್ರ ಹೋಗಿ ಕೈ ಒಡ್ಡದ ಹಾಗೆ, ಬಡ್ಡಿಗಳಿಗೆ ತಗೊಳ್ಳೋದ ಹಾಗೆ ನಮ್ಮ ಒಂದು ಇದು ಒಡವೆನೇ ಇಟ್ಟು ಅಥವಾ ನೀವು ಮುತ್ತೂಟ್ ಫೈನಾನ್ಸಲ್ಲೋ ಅಥವಾ ಎಲ್ಲೋ ಇಟ್ಟು ನೀವು ತಗೊಳ್ಳೋಕ್ಕೆ ಒಳ್ಳೆ ಒಳ್ಳೆ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದು ಬಂದು ಹಳೇದು ಏನು ಹೇಳೋದು, ಸೆಟ್ದು ಕ್ಯಾಪು ಆಗ ತಗೊಂಡಿದ್ದು ನಾನು ಹಾಗೇ ಇಟ್ಟಿದ್ದೀನಿ. ನನಗೆ ಹಾಕೋಕ್ಕೂ ಆಗ್ತಾಯಿಲ್ಲ, ಬಿಡೋಕ್ಕೂ ಆಗ್ತಾಯಿಲ್ಲ, ಆ ಥರ ಮನ ಪರಿಸ್ಥಿತಿ ಆಗಿದೆ. ಇದನ್ನೇ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ನನ್ನ ಒಂದು ಅನಿಸಿಕೆ. ನಿಮ್ಮ ಅಭಿಪ್ರಾಯಗಳನ್ನು ನನಗೆ ತಿಳಿಸಿ. ಮತ್ತು ಇದು ಬಂದು ಈ ವಾಲೆ ಬಗ್ಗೆ, ಈ ವಾಲೆ ಕೂಡ ತುಂಬ ನನ್ನ ಫೇವ್ರೇಟೆ. ನಾನು ಡ್ರೆಸ್ಸಿಗೆ ಮ್ಯಾಚಿಂಗ್ ಹಾಕ್ಕೊಳ್ತೀನಿ. ಸ್ಯಾರಿ ಉಟ್ಕೊಂಡ್ರೆ ಕೂಡ ಇದು ಮ್ಯಾಚ್ ಆಗುತ್ತೆ, ಮತ್ತು ಡ್ರೆಸ್ಗೂ ಮ್ಯಾಚಿಂಗ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಈ ಕ್ಯಾಪ್ ಮಾತ್ರ ಬದಲಾಯಿಸೋಣ ಅಂತಿದ್ದೀನಿ. ಬದಲಾಯಿಸ್ಬಿಟ್ಟು ಇದನ್ನೆಲ್ಲ ರೆಡಿ ಮಾಡಿಸಿ ಇಡೋಣ ಅಂತ ನನ್ನ ಒಂದು ಅಭಿಪ್ರಾಯ.
ಬಟ್ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ, ಯಾಕಂದರೆ ಬೇರೆ ಹಾಕಿದ್ರೆ ತಿರುಗಿ ಮತ್ತೆ ಅದೇ ರೇಟ್ ನಾವು ಕೊಡಬೇಕಾಗುತ್ತೆ. ಸರಿ, ಇದನ್ನೇ ರೆಡಿ ಮಾಡಿ ಇಟ್ಕೊಳ್ಳೋಣ, ನೋಡೋಣ ಫ್ಯೂಚರಲ್ಲಿ ಅಂಥೇಳಿ ಹಾಗೆ ಇಟ್ಟಿದ್ದೀನಿ. ಯಾವ ಥರ ಇದೆ ಅಂತ ನೋಡಿ ಹೇಳಿ. ನೀವು ಅಷ್ಟೇ ಹುಷಾರಾಗಿ ಮನಿ ಸೇವಿಂಗ್ ಮಾಡಿ, ಮನಿ ಸೇವಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ದಪ್ಪ ದಪ್ಪ ಒಡವೆ, ಕತ್ತಿಗೆ ಹಾಕ್ಕೊಂಡ್ರೆ ಸುಮ್ಮನೆ ಜಾಸ್ತಿ ದೊಡ್ಡದಾಗಿರುತ್ತೆ ಅಂತ ನಾನು ಜಾಸ್ತಿ ಯೂಸ್ ಮಾಡೋದಿಲ್ಲ, ಹಾಗೆ ಇಟ್ಬಿಟ್ಟಿದ್ದೀನಿ ಅಷ್ಟೇ. ಒಟ್ಟಿನಲ್ಲಿ ಒಡವೆ ಇರಬೇಕು, ಮನೇಲಿ ಇರಬೇಕು, ಆ ಥರ ನನ್ನ ಕ್ಯಾರೆಕ್ಟರು. ಎಲ್ಲನ ಹೋಗಬೇಕು ಅಂದರೆ ಮಾತ್ರ ನೋಡಿ ಯೂಸ್ ಮಾಡ್ಕೊಳ್ತೀನಿ ಅಷ್ಟೇ. ನೋಡಿ, 916 ನೀವು ನೋಡ್ತಾ ಇರ್ಬೋದು, 916. ನೀವು ಜಾಸ್ತಿ 916 ಒಡವೆ ಖರೀದಿ ಮಾಡೋದ್ರಿಂದ ಚಿನ್ನದ ಅಂಶ ಜಾಸ್ತಿ ಇರುತ್ತೆ, ನಿಮಗೆ ಬೆನಿಫಿಟ್ ಕೂಡ ಹೌದು. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.